ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಕುರಿತು ಶಾಸಕ ಶಿವಲಿಂಗೇಗೌಡರು ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರಿಗೆ ಸವಾಲು ಹಾಕಿರುವುದನ್ನು ಸ್ವೀಕರಿಸಲು ನಾವು ಸಂಪೂರ್ಣ ಸಿದ್ದರಾಗಿದ್ದೇವೆ ಎಂದು ಅರಸೀಕೆರೆ ಜೆಡಿಎಸ್ ಕಾರ್ಯಕರ್ತರು ಸ್ಪಷ್ಟಪಡಿಸಿದರು. ನಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಗರಸಭೆ ಮಾಜಿ ಅಧ್ಯಕ್ಷ ಗಿರೀಶ್, ಶಾಸಕ ಶಿವಲಿಂಗೇಗೌಡರು ಅನುಸರಿಸುತ್ತಿರುವ ತಂತ್ರಗಳಿಗೆ ಪ್ರತಿತಂತ್ರ ರೂಪಿಸಲು ಜೆಡಿಎಸ್ ಕಾರ್ಯಕರ್ತರು ಸಿದ್ದರಾಗಿದ್ದಾರೆ. ರೇವಣ್ಣ ಅವರ ಮನೆಯಲ್ಲಿ ಊಟ ಮಾಡಿಕೊಂಡು ಅವರ ವಿರುದ್ಧ ಕೀಳಾಗಿ ಮಾತನಾಡುವುದು ಶಾಸಕ ಸ್ಥಾನಕ್ಕೆ ಶೋಭೆ ತರುವಂತದ್ದಲ್ಲ ಎಂದು ಕಟುವಾಗಿ ಟೀಕಿಸಿದರು. ಶಾಸಕರಾಗಿದ್ದ ಸಮಯದಲ್ಲಿ ನೀವು ಹೇಗಿದ್ದೀರಿ ಎಂಬುದು ನಮಗೆ ಚೆನ್ನಾಗಿ ಗೊತ್ತಿದೆ. ದೇವೇಗೌಡರು ಮತ್ತು ರೇವಣ್ಣ ಅವರ ಆಶ್ರಯದಿಂದಲೇ ನೀವು ರಾಜಕೀಯವಾಗಿ ಬೆಳೆದಿದ್ದೀರಿ. 2028ರಲ್ಲಿ ಅರಸೀಕೆರೆ ಜನತೆ ನಿಮಗೆ ಸರಿಯಾದ ಉತ್ತರ ನೀಡಲಿದ್ದಾರೆ. ಕಳೆದ 15 ವರ್ಷಗಳಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಗಳ ಕುರಿತು ಹಾಗೂ ಕಳೆದ 2.5 ವರ್ಷಗಳಲ್ಲಿ ನೀವು ಕೈಗೊಂಡ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಶ್ವೇತಪತ್ರ ಬಿಡುಗಡೆ ಮಾಡಲಿ ಎಂದರು. ಜೆಡಿಎಸ್ನಲ್ಲಿದ್ದಾಗ ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ ಎಂಬುದು ಅದರಿಂದಲೇ ಜನತೆಗೆ ತಿಳಿಯುತ್ತದೆ. ನಿಮ್ಮ ಬೆನ್ನ ಹಿಂದೆ ನಿಂತು ದೇವೇಗೌಡರು ಅರಸೀಕೆರೆ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಜೆಡಿಎಸ್ನಲ್ಲಿದ್ದಾಗ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪನೆಗೆ ದೇವೇಗೌಡರು ಹಾಗೂ ಎಚ್.ಡಿ. ಕುಮಾರಸ್ವಾಮಿ ಅವರು ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಆ ಕಾಲೇಜಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸಾಧ್ಯವಾಗುತ್ತಿಲ್ಲ. ಇದರಿಂದಲೇ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಕೆಲಸ ಎಂಥದ್ದು ಎಂಬುದು ಸ್ಪಷ್ಟವಾಗುತ್ತದೆ ಎಂದು ಅವರು ಆರೋಪಿಸಿದರು.
ನಮ್ದು ಎರಡು ಬಣ ಬಾಣಾವರದಲ್ಲಿ ಯಾವಾಗಲೂ. ಹಾಗೇನು ಮಾಡೋದು, ನಾವು ಜಯಣ್ಣರ ಹತ್ರ ಹೋದು. ಹಾಲಿ MLA ಯಾರಿದ್ರು ಅಂದರೆ ಜಿ.ವಿ. ಸಿದ್ದಪ್ಪನವರಿದ್ದರು. ಜಯಣ್ಣರು ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಮ್ಮನ್ನೆಲ್ಲ ಒಂದು ಮಾಡಿರೋ. ಇದೇ ಜಯಣ್ಣರ ಮನೇಲಿ ಶಿವಲಿಂಗೇಗೌಡ ಜಯಣ್ಣರು ಬಂದಾಗ ಅಣ್ಣರು ಬಂದರು ಅಂತ ಎದ್ದು ನಿಂತ್ಕೊಳ್ಳೋನು. ಎಲ್ಲರೂ ಪ್ರತಿಯೊಬ್ಬರು ಎದ್ದು ನಿಂತ್ಕೊಳ್ಳೋರು ಜಯಣ್ಣರ ಮನೇಲಿ. ಹಂಗಿದ್ದಂಥ ಶಿವಲಿಂಗೇಗೌಡ ಇವತ್ತೇನಾದ್ರೂ MLA ಆಗಿದ್ರೆ ಅಂದರೆ ಜಯಣ್ಣವರು ರೇವಣ್ಣರಿಗೆ ಹೇಳಿ ಶಿವಲಿಂಗೇಗೌಡರಿಗೆ ಟಿಕೆಟ್ ಕೊಡಿಸಿದ್ರು. ಆ ಮೂಲಕ MLA ಅವರು ಬಿಟ್ಟರೆ ರೇವಣ್ಣರ ಕೊಡುಗೆ ಏನು ಅಂತ ಇವತ್ತು ಶಿವಲಿಂಗೇಗೌಡ ಕೇಳ್ತಾ ಇದ್ದಾನಲ್ವ, ಬನ್ನಿ. ಶಿವಲಿಂಗೇಗೌಡ ಏನು ಮಾಡಿದಾನಲ್ಲ ಇವತ್ತು ಸಮುದಾಯ ಭವನಗಳನ್ನ, ಅವ್ನು ಒಂದು ಚುನಾವಣೆಗೆ ಮಾಡಲಿಲ್ಲ ಸಮುದಾಯ ಭವನನ. ಈ ಚುನಾವಣೆಗೆ ಬೇಸ್ಮೆಂಟು, ಮತ್ತು ಇನ್ನೊಂದು ಚುನಾವಣೆಗೆ ಪಿಲ್ಲರು, ಇನ್ನೊಂದು ಚುನಾವಣೆಗೆ ಗೋಡೆ, ಇನ್ನೊಂದು ಚುನಾವಣೆಗೆ ಟ್ರಸ್ಸು. ಅದು ಟ್ರಸ್ಸು ಶೀಟು ಎಲ್ಲ ಅವರೇ ಹಾಕಿರೋದು. ದೇವೇಗೌಡರು ಗ್ರ್ಯಾಂಟು ಯಾವ್ಯಾವ ಸಮುದಾಯಕ್ಕೆ ಬಿದ್ದಿದೆ ನೋಡ್ಕೊಳ್ಳಿ, ಚೆಕ್ ಮಾಡಿ ನೀವು. ಪ್ರತಿಯೊಂದು ಸಮುದಾಯ ಭವನಕ್ಕೂ ದೇವೇಗೌಡರು ರಾಜ್ಯಸಭಾ ಗ್ರ್ಯಾಂಟ್ ಬಿದ್ದಿದೆ. ರೇವಣ್ಣರ ಕೃಪಾಶೀರ್ವಾದದಿಂದ ದೇವೇಗೌಡರ ಹತ್ರ ಹೋಗೋದು, ಅಧಿಕಾರಿಗಳಿಗೆ ಫೋನ್ ಮಾಡಿ ಕೊಡೋದು, ದೇವೇಗೌಡರ ಕೈಲಿ ಮಾತಾಡ್ಸೋದು, ಗ್ರ್ಯಾಂಟ್ ತಂದು ಹಾಕೋದು ಮಾಡೋದು ಬಿಟ್ಟರೆ ಶಿವಲಿಂಗೇಗೌಡರ ಸ್ವಶಕ್ತಿಯಿಂದ ಯಾವುದನ್ನು ಮಾಡಿಲ್ಲ. ಶಿವಲಿಂಗೇಗೌಡನ ಮುಖ ನೋಡಿ ಶಿವಲಿಂಗೇಗೌಡನ ಯಾರು MLA ಮಾಡಲಿಲ್ಲ. ಶಿವಲಿಂಗೇಗೌಡನಿಗೆ
ಪತ್ರಿಕಾಗೋಷ್ಠಿಯಲ್ಲಿ ಗಂಗಾಧರ್ ಬಾಣಾವರ, ಅಶೋಕ್, ಹರ್ಷವರ್ಧನ್, ಶೇಷಪ್ಪ, ಗಂಡಸಿ ಮಂಜಣ್ಣ ಹಾಗೂ ಕೇಶವ್ ಉಪಸ್ಥಿತರಿದ್ದರು.